ಜೈ ಹಿಂದ್ ಸ್ನೇಹಿತರೆ, welcome to our YouTube channel. ನೋಡಿ ಸ್ನೇಹಿತರೆ, ಎಲ್ಲ ನನ್ನ ಆರ್ಮಿ ಹುಲಿಗಳಿಗೆ ಈ ಒಂದು ವಿಡಿಯೋಗೆ ಸ್ವಾಗತ. ಎಲ್ಲ ನನ್ನ ಆರ್ಮಿ ಹುಲಿಗಳು ಭಾಳ ದಿನದಿಂದ ಕಾಯ್ತಾ ಇರುವಂತಹ ಫಿಸಿಕಲ್ ಡೇಟ್, Agniveerಗೆ ಸಂಬಂಧಿಸಿದಂತೆ ಫಿಸಿಕಲ್ ಡೇಟ್ಗೆ ಭಾಳಷ್ಟು ಅಭ್ಯರ್ಥಿಗಳು ಈಗಾಗಲೇ ಕಾಯ್ತಾ ಇದ್ರಿ. ಅದು ಒಂದು ಕನಸಾಗಿರುತ್ತೆ ಈ ಒಂದು ಆರ್ಮಿ ಹುಡುಗರಿಗೆ. ಏನಾದರೆ ನಿದ್ರೆಯಲ್ಲೂ ಕಾಣುವಂತಹ ಕನಸು ಈ ಒಂದು ರನ್ನಿಂಗ್ ರೇಸ್ ಅಥವಾ ಯೂನಿಫಾರ್ಮ್ ಹಾಕಿಕೊಳ್ಳುವ ಒಂದು ಕನಸು. ಹಾಗಾಗಿ ನಿಮ್ಮ ಒಂದು ಕನಸು ನನಸು ಮಾಡಿಕೊಳ್ಳುವಂತಹ ಟೈಮ್ ಫಿಕ್ಸ್ ಆಗಿದೆ. ನೋಡಿ ಸ್ನೇಹಿತರೆ, ಬೆಳಗಾಂ ಝೋನ್ನಲ್ಲಿರುವಂಥ, ಸಾರಿ, ಬೆಳಗಾಂ ARO ಏನು ಆರ್ಮಿ ರಿಕ್ರೂಟ್ಮೆಂಟ್ ಆಫೀಸ್ನಲ್ಲಿ ದಿನಾಂಕ ಆಗಸ್ಟ್ 8ರಿಂದ ಮತ್ತು ಆಗಸ್ಟ್ 21, 2025ರವರೆಗೆ ನಿಮ್ಮ ಒಂದು ಟೈಮ್ ಲೈನ್ ಡಿಸೈಡ್ ಆಗಿದೆ. ನೋಡಿ ಸ್ನೇಹಿತರೆ, ಈಗಾಗಲೇ ಎಲ್ಲ ಡೇಟ್ ಅನೌನ್ಸ್ ಆಗಿದೆ. ನಿಮ್ಮ ಒಂದು ಫಿಸಿಕಲನ್ನು ಇನ್ನಷ್ಟು ಚುರುಕುಗೊಳಿಸಿ ದಿನಾಂಕ 5 ಆಗಸ್ಟ್ರಂದು ನಿಮ್ಮ ಒಂದು ಫಿಸಿಕಲ್ ಹಾಲ್ ಟಿಕೆಟ್ ಆದರೂ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಇನ್ನಿತರ ಝೋನ್ಗಳ ಒಂದು ಫಿಸಿಕಲ್ ಡೇಟ್ ಕೂಡ ಅನೌನ್ಸ್ ಮಾಡಿದ್ದಾರೆ. ಅದು ನಮಗೆ ಬೇಡ, ನಮಗೆ ಬೇಕಾಗಿರುವುದು ಬೆಂಗಳೂರು ಝೋನ್. ನಮ್ಮ BelagaviARO date announce ಆಗಿದೆ. ನಿಮ್ಮ ಒಂದು ಫಿಸಿಕಲನ್ನು ಇನ್ನಷ್ಟು ಸ್ಪೀಡ್ ಮಾಡಿಕೊಳ್ಳಿ. ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಆ ಫಿಸಿಕಲ್ ಕೂಡ ಕೆಲವೊಂದು ಮಾನದಂಡಗಳು ಬದಲಾವಣೆಗೊಂಡಿವೆ. ಆ ಒಂದು ಬದಲಾವಣೆಗೊಂಡ ಮಾನದಂಡಗಳು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅಫಿಷಿಯಲ್ ಆಗಿ ಬದಲಾವಣೆಗೊಂಡಿವೆ. ರನ್ನಿಂಗ್ನಲ್ಲಿ ಸ್ವಲ್ಪ ಸ್ವಲ್ಪ ಬದಲಾವಣೆಯನ್ನು ತಂದುಕೊಟ್ಟಿದ್ದಾರೆ. ಯಾಕೆಂದರೆ ಅಭ್ಯರ್ಥಿಗಳಿಗೆ ಅನುಕೂಲವಾಗಲೆಂದು ಈ ಒಂದು ನಿಯಮವನ್ನು ಜಾರಿಗೆ ತಂದಿದ್ದಾರೆ. ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, JoinIndianArmyಯವರು ಅಫಿಷಿಯಲ್ ಆಗಿ ಈ ಒಂದು ಬದಲಾವಣೆಯನ್ನು ತಂದಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಮೊದಲು ನೀವು ಫಸ್ಟ್ ಗ್ರೂಪ್ ಮತ್ತು ಸೆಕೆಂಡ್ ಗ್ರೂಪ್ ಅಂತ ಎರಡೇ ಗ್ರೂಪ್ಗಳು ಇರುತ್ತಿದ್ದವು. ಆದರೆ ಈಗ 4 ಗ್ರೂಪ್ಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಇದೊಂದು ಅಭ್ಯರ್ಥಿಗಳಿಗೆ ಅನುಕೂಲ ಆಗ್ತಂತಾನೆ ಹೇಳ್ಬೋದು. ಏಕೆಂದರೆ ಗ್ರೂಪ್ 3 ಮತ್ತು 4ನಲ್ಲಿ ಭಾಳಷ್ಟು ಜನ ಅಭ್ಯರ್ಥಿಗಳು ಸೆಲೆಕ್ಟ್ ಆಗುವ ಸಾಧ್ಯತೆ ಇದ್ದು, ಮುಂದೆ ಒಂದು ಹಂತಕ್ಕೆ ತಲುಪುವಂಥ ಒಂದು ಅವಕಾಶ ಆದರೂ ಸಿಗುತ್ತೆ. ಮೊದಲು ಫಸ್ಟ್ ಗ್ರೂಪ್ನಲ್ಲಿ ಏನೂ ಚೇಂಜಸ್ ಇಲ್ಲ. 5 ಮಿನಿಟ್ಸ್ 30 ಸೆಕೆಂಡ್ನಲ್ಲಿ ಎಕ್ಸಲೆಂಟ್ ಅಂತ ಮೊದಲೇ ಕೊಡ್ತಿದ್ರು. 5 ಟು 5:30ಯಿಂದ ಫಸ್ಟ್ ಗ್ರೂಪ್ ಅಂತ ಎಕ್ಸಲೆಂಟ್ ಗ್ರೂಪ್ ಅಂತ ಕೊಡ್ತಾಯಿದ್ರು, ಮೊದಲು ಕೂಡ ಇತ್ತು. ಮತ್ತು group second 5 minutes 30 second to 5 minutes 45 ಸೆಕೆಂಡ್ವರೆಗೂ 48 marks ಕೊಡ್ತಾರೆ. ಇದು ಕೂಡ ಮೊದಲನೇ ನಿಯಮದಲ್ಲೂ ಇತ್ತು, ಈಗಲೂ ಕೂಡ ಅದೇ ಇದೆ. ಮತ್ತು ಗ್ರೂಪ್ 3 ಮತ್ತು ಗ್ರೂಪ್ 4 ಇವಾಗ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. 5 minutes 46 second to 6 ಮಿನಿಟ್ಸ್ವರೆಗೂ ನಿಮಗೆ 36 ಮಾರ್ಕ್ಸ್ ಕೊಡ್ತಾರೆ. ಮತ್ತು ಗ್ರೂಪ್ 4ನಲ್ಲಿ 6 ಮಿನಿಟ್ಸ್ ಟು 6 minutes 1 second to 6 minutes 15 ಸೆಕೆಂಡ್ಸ್ವರೆಗೂ 24 marks ಈ ಒಂದು ಬದಲಾವಣೆಯನ್ನು ತಂದಿದ್ದಾರೆ. ಇದು ಒಂದು ಗುಡ್ ಅಪರ್ಚುನಿಟಿ ಅಂತಲೇ ಹೇಳ್ಬೋದು. ಇನ್ನು ಬೀಮ್ ಪುಲಪ್ಸ್ ಬಗ್ಗೆ ಯಾವುದೇ ಚೇಂಜಸ್ ಇಲ್ಲ, ಇದು ಕೂಡ ಸೇಮ್ ಟು ಸೇಮ್ ಇದೆ. ಇದು ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ, ಇದೇನು ಹೇಳೋದು ಬೇಡ. ಮತ್ತು 9 ಫೀಟ್ ಡಿಚ್ ಇರುತ್ತೆ, ಅಂದರೆ ಹಾರುವುದು, ಉದ್ದ ಜಿಗಿತ ಅಂತಿರಲ್ಲ, 9 ಫೀಟ್ ಉದ್ದ ಜಿಗಿಬೇಕು. ಮತ್ತು ಜಿಗ್ಜಾಗ್ ಬಾಲ್ ರನ್ನಿಂಗ್ ಇರುತ್ತೆ, ಅಂದರೆ ಸ್ಲೋ ಜಿಗ್ಜಾಗ್ ಇರುತ್ತೆ, ಅದು 10 ಟು 20 ಮೀಟ್ರ್ವರೆಗೂ ಇರ್ಬೋದು. ಈ ಒಂದು ಜಿಗ್ಜಾಗ್ ಬಾಲನ್ನು ನೀವು ದಾಟಬೇಕಾಗುತ್ತೆ. ಇನ್ನು ಸ್ನೇಹಿತರೆ, ಇನ್ನೊಂದು ಇಂಪಾರ್ಟೆಂಟ್ ನೋಟ್ ಕೊಟ್ಟಿದ್ದಾರೆ ಇಲ್ಲಿ. ಏನಾದರೂ ಈ ಒಂದು 1.6 ಕಿಲೋಮೀಟ್ರ್ ಟೈಮಿಂಗನ್ನು ನಾವು ಡಿಸೈಡ್ ಮಾಡಿದ್ದೇವೆ, ಆದರೆ ನಾವು ಚೇಂಜ್ ಮಾಡುವ ಅಧಿಕಾರ ನಮ್ಮ ಹತ್ತಿರ ಇದೆ ಅಂತ ಹೇಳಿ ಈ ಒಂದು ಫಸ್ಟ್ ನೋಟಲ್ಲಿ ಕೊಟ್ಟಿದ್ದಾರೆ. ನಾವು ಯಾವಾಗ ಬೇಕಾದರೂ ಈ ಒಂದು ಟೈಮಿಂಗ್ಸ್ ಮತ್ತು ಮಾರ್ಕ್ಸ್ ಚೇಂಜ್ ಮಾಡ್ಬೋದು ಅಂತ ಈ ಒಂದು ನೋಟಿಸ್ನಲ್ಲಿ ಕೊಟ್ಟಿದ್ದಾರೆ. ಮತ್ತು candidates appearing for Agniveer technician and Agniveer clerk ಈ ಒಂದು ಹುದ್ದೆಗಳಿಗೆ Agniveer store keeper technical only need to qualify in all tests, ಅಂದರೆ ಎಲ್ಲ ಒಂದು ಟೆಸ್ಟ್ಸ್ಗಳು ಈ ಒಂದು Agniveer clerk, store keeper, technical ಈ ಒಂದು ಹುದ್ದೆಗಳಿಗೆ
ಅಪ್ಲೈ ಮಾಡ್ತಾರೆ. ಇನ್ನೊಂದು ಸ್ನೇಹಿತರೆ, ಆಗಸ್ಟ್ 5ರಂದು ಏನು ನಿಮ್ಮ ಫಿಸಿಕಲ್ ಹಾಲ್ ಟಿಕೆಟ್ ಆದರೂ ಡೌನ್ಲೋಡ್ ಮಾಡಿಕೊಳ್ಳಲು ಅವಕಾಶ ಕೊಡ್ತಾರೆ. ಆ ಒಂದು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿಕೊಳ್ಳುವುದು ಹೇಗೆ ಎಂದು ಕೂಡ ಈ ಒಂದು ಮುಂದೆ ಒಂದು ವಿಡಿಯೋ ಮಾಡ್ತೇನೆ. ಆ ಒಂದು ಹಾಲ್ ಟಿಕೆಟ್ ಡೌನ್ಲೋಡ್ ಆದ ಬಳಿಕ ನಿಮ್ಮ ಒಂದು ಇಮೇಲ್ ID ಏನಿರುತ್ತೆ ಅಲ್ವಾ, ಈ ನಿಮ್ಮ ಒಂದು ಜಿಮೇಲ್ ID ಅಥವಾ ಇಮೇಲ್ ID, ಆ ಐಡಿಯನ್ನು ಎಂಟ್ರ್ ಮಾಡಿ ನಿಮ್ಮ ಒಂದು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿಕೊಳ್ಬೇಕು. ಏಕೆಂದರೆ ಆ ಒಂದು ನಿಮ್ಮ ಐಡಿನೇ ನಿಮಗೆ ಪಾಸ್ವರ್ಡ್ ಆಗಿ ಇಟ್ಟಿರ್ತಾರೆ. ಇದು ಸ್ನೇಹಿತರೆ ಒಂದು ಇಂಪಾರ್ಟೆಂಟ್ ಮಾಹಿತಿ. ಯಾರೆಲ್ಲ ಈ ಒಂದು ಅಗ್ನಿವೀರ್ಗೆ ಅಪ್ಲೈ ಮಾಡಿದ್ದೀರಿ, ಫಿಸಿಕಲ್ಗೆ ಟೆಸ್ಟ್ಗೆ ಪ್ರಿಪೇರ್ ಆಗ್ತಾಯಿದ್ರಿ, ಅವ್ರಿಗೆಲ್ಲರಿಗೂ ಆಲ್ the best ಹೇಳ್ತೇನೆ. ನಿಮ್ಮ ಒಂದು ಕನಸಿನ ಹುದ್ದೆಯನ್ನು ಗಿಟ್ಟಿಸಿಕೊಳ್ಳಿ, ಯೂನಿಫಾರ್ಮ್ ಇದೇ ವರ್ಷ ಧರಿಸಿ ಎಂದು ಹೇಳ್ತಾ ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.